Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿ ಆಲ್ಮೋಸ್ಟ್ ಇವಾಗ ಈವ್ನಿಂಗ್ ಆಗಿದೆ. 5, 5:30ಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ <laughs> ಇವತ್ತು ನನ್ನ ಮಗಂದು 8 ಮಂತ್ಸ್ ಕಂಪ್ಲೀಟ್ ಆಗಿ 9 ಮಂತು. ಬೆಳಗ್ಗೆ ಶೂಟ್ ಕೂಡ ಮಾಡಿದೆ, ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಲಿಲ್ಲ. ತುಂಬ ಇವಾಗ ಕಷ್ಟ ಮಕ್ಳಿಗೆ ಫೋಟೋ ಶೂಟ್ ಮಾಡೋದು. ಸೊ ತುಂಬ ಕಷ್ಟಪಟ್ಟು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಆ್ಯಂಡ್ ಈವ್ನಿಂಗ್ ಯಾವುದಾದ್ರೂ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಅರುಣಾನು ಕಾಲ್ ಮಾಡಿ ಹೋಗೋಣ ರೆಡಿ ಆಗಿರೋಕೆ ನನ್ನ ಕೆಲಸದಿಂದ ಬರೋಷ್ಟರಲ್ಲಿ ಅಂತ ಹೇಳಿದ್ರು. ಸೊ ವೀಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಬೇಕಿತ್ತು ಆ್ಯಕ್ಚುಲಿ. ಶೂಟ್ ಎಲ್ಲ ಚೆನ್ನಾಗಿತ್ತು. ನಾನು ಬೇಕಾದರೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಫೋಟೋಸ್ ಅಥವಾ ಕ್ಲಿಪ್ಪಿಂಗ್ಸು ನೋಡಿ ನಾನು ಏನು ಥೀಮ್ ಮಾಡಿದ್ದೆ ಅಂತ. ಆ್ಯಂಡ್ ಪಾಪ ಆಲ್ರೆಡಿ ಹಾಯ್ ಮಾಡಿ, ಹಾಯ್ ಮಾಡಿ. ಇವಾಗ ಮತ್ತೆ ದೇವ್ರ ಪೂಜೆ ಮಾಡಿ ನಾನು ರೆಡಿ ಆಗಬೇಕು. ಸೊ ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಸೊ ಬೊಟ್ಟೇನೂ ಇಟ್ಟಿಲ್ಲ. ಇವಾಗ ಇವನಿಗೂ ರೆಡಿ ಮಾಡಬೇಕು, ಸೊ ನಾನು ರೆಡಿ ಆಗಬೇಕು. ತುಂಬ ತೀಟೆ ಆಗ್ಬಿಟ್ಟಿದ್ದಾನೆ ಇವಾಗ ನನ್ನ ಮಗ. So get ready with me ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇದ್ದೀನಿ. ಈ ವಿಡಿಯೋಲಿ ಹಾಕ್ತೀನಿ ನೆಕ್ಸ್ಟ್ ನಾನು ಹೇಗೆ ರೆಡಿ ಆಗ್ತೀನಿ ಅಂತ. ಇರಿ ಮಗ್ನೆ, ನೀವೇನು ಹಾಕೊಂತಿದ್ದೀರಾ? ಸೊ ತಿಂಗಳ ತಿಂಗಳ ನಾನು ಅವನಿಗೆ ಹೊಸ ಬಟ್ಟೆನೇ ಹಾಕೋದು. ಎಲ್ಲೇ ಹೋಗಲಿ ಅಥವಾ ಮನೇಲೇ ಇರಲಿ, ನಾನು ಅವನಿಗೆ ಅವತ್ತು ಹುಟ್ಟಿದ ದಿನ ಅವನಿಗೆ ಹೊಸ ಬಟ್ಟೆನೇ ಹಾಕ್ತೀನಿ. ಸೊ ಇದು ಲಾಸ್ಟ್ ಹಾಲ್ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಫಸ್ಟ್ ಕ್ರೈಯಲ್ಲಿ ತೊಗೊಂಡಿರೋದು. ಸೊ ಇದು ನಾನು ಒಂದ್ಸಲನೂ ಹಾಕಿಲ್ಲ ಅಂತೇಳಿ ಇದು ಹೊಸ ಬಟ್ಟೆ ಅಂತ ಈ ಬಟ್ಟೆ ಹಾಕೋಣ ಅಂದ್ಕೊಂಡಿದ್ದೀನಿ. ಈ ಬಟ್ಟೆಗೆ ಈ ಗ್ರೀನ್ ಪ್ಯಾಂಟು, ಡ್ರ್ಯಾಗನ್ ಇಲ್ಲಿ ಗ್ರೀನ್ ಇದೆಯಲ್ಲ, ಸೊ ಹಾಕೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಒಂದು ಬ್ಲ್ಯಾಕ್ ಕುರ್ತಾ ಆವಾಸದು, ಇದು ಏಜಿಯೋಲ್ಲಿ ತೊಗೊಂಡಿದ್ದೆ. ಇದು ಕುರ್ತಾ ಹಾಕೊಳ್ಳೋಣ ಅನ್ಕೊಂಡಿದ್ದೀನಿ. ನೋಡೋಣ, ಇಬ್ಬರು ಹಾಕ್ಕೊಂಡು ಸಿಗ್ತೀವಿ, ವಿಡಿಯೋ ಮಾಡ್ತೀನಿ ಮೇಕಪ್ ಹೇಗೆ ಮಾಡ್ಕೊತೀನಿ ಅಂತ. ಓಕೆ.
ಈ ರೀತಿ ತರಕಾರಿ ಮಾಡೋ ಒಂಥರ ಥೀಮ್ ಮಾಡಿದ್ದೆ. 8 ಅನ್ನೋದನ್ನು ನಾನು ಹಾಗೆ ನಂಬರಲ್ಲಿ ಪಕ್ಕ ಎಡಿಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೆ. ಪಕ್ಕದ ಮನೆ ಆಂಟಿ ಈ ಥರ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರದ್ದೇ ಟವಲ್ಲು, ಟೋಪಿ, ಅವರೆಲ್ಲ ಮಹಾರಾಷ್ಟ್ರದವರು, ಸೊ ಎಲ್ಲ ಅವ್ರದ್ದನ್ನೇ ಹಾಕಿ ಅವನಿಗೆ ರೆಡಿ ಮಾಡಿ ಅಲ್ಲೇ ಆಚೆಗಡೆನೇ ಫೋಟೋ ತೆಗೆದ್ವಿ.
ಸೊ ಸಂಜೆ ಹೋಗ್ತಾ ಇರೋದ್ರಿಂದ ನಾನೇನು ಮೇಕಪ್ ಮಾಡ್ಕೋತಾ ಇರಲಿಲ್ಲ. ಬಟ್ ಸುಮಾರು ಜನ ಕೇಳಿದ್ರಿ ಮೇಕಪ್ ವೀಡಿಯೋಸು. ಸೊ ನಾನು ಎಲ್ಲಾದರೂ ಈ ಥರ ಆಚೆ ಹೋಗ್ಬೇಕು ಅಂದಾಗ ಹೆಂಗೆ ಮಾಡ್ಕೊತೀನಿ ಅಂತ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡೋಣ ಅಂತ ಹೇಳಿ. ತಗೊಳ್ಳಿ, ಕೂತ್ಕೊಳ್ಳಿ. ನನ್ನ ಮಗ ಇದ್ದಿದ್ರೆ ನಂಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸಾರಿ, ಮೇಕಪ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ಲಿ ನಾನು ಮಾಯಿಶ್ಚರೈಸರ್ ಹಾಕ್ಕೊತಾ ಇದ್ದೀನಿ.
ನಾನು ಸುಮಾರು ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ, ನಾನು ಸೆಟಾಫಿಲ್ ಯೂಸ್ ಮಾಡ್ತೀನಿ. ಸೆಟಾಫಿಲ್ ಅಥವಾ ಮಿನಿಮಲಿಸ್ಟ್ ಅಂತ ಹೇಳಿದ್ನಲ್ಲ, ಲಾಸ್ಟ್ ವ್ಲಾಗಲ್ಲಿ ನೈಕಾದು ಹಾಲಲ್ಲಿ ತೋರಿಸಿದ್ದೀನಲ್ಲ, ಅದು ಕೂಡ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿಬೇಕು ಅಂತ ಅನ್ನೋರು. ಬಜೆಟ್ ಫ್ರೆಂಡ್ಲಿ ಇದೆ ಎಲ್ಲ. ಇದು ಸ್ವಲ್ಪ ಕಾಸ್ಟ್ಲಿ ಸೆಟಾಫಿಲು, ಬಟ್ ಇದು ಬಜೆಟ್ ಇದೆ. ಮಿನಿಮಲಿಸ್ಟು 350, 400 ಏನೋ ಇದೆ. ಇದು ಒಂದು 450, 500 ಸಮಥಿಂಗ್ ಇದೆ ಅನಿಸುತ್ತೆ. ಇದಾದಮೇಲೆ ನಾನು ಡೈರೆಕ್ಟ್ ಗೋ ಫಾರ್ ಫೌಂಡೇಶನ್. ನಾನು ಪರ್ಸ್ನಲ್ಗೆ ನಾನು ಮೆಬಲಿನ್ ಯೂಸ್ ಮಾಡ್ತೀನಿ. ಒಂದೆರಡು ಪಂಪ್ ತಗೋತೀನಿ ಅಷ್ಟೇ. ಅಷ್ಟೇ, ನನ್ನ ಸ್ಕಿನ್ ಟೋನ್ಗೆ ಕರೆಕ್ಟಾಗಿದೆ ಇದು. ಅದಕ್ಕೋಸ್ಕರ ನನಗೆ ಪಿಗ್ಮೆಂಟೇಷನ್ ಇದೆ ಸ್ವಲ್ಪ ಮೂಗ್ ಮೇಲೆ, ಸೊ ಮೂಗ್ ಮೇಲೆ ಸ್ವಲ್ಪ ಹಾಕೊತೀನಿ. ಅದೂ ಇವಾಗ ನನಗೆ ಆಲ್ಮೋಸ್ಟು ಪ್ರೆಗ್ನೆನ್ಸಿಲಿ ಬಂದಿದ್ದು. ಡಾಕ್ಟರ್ಗೆ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಇವಾಗ ಟ್ಯಾಬ್ಲೆಟ್ಸ್ ಏನು ತೊಗೋಬಾರ್ದಲ್ಲ ಪಾಪು ಫೀಡ್ ಮಾಡ್ತಿರೋದ್ರಿಂದ, ಸೊ ಬೇಡ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಆಮೇಲೆ ಸುಮಾರು ಜನ ಕೂಡ ನನಗೆ ಪ್ರೆಗ್ನೆನ್ಸಿಲಿ ಬರೋದು ಅಥವಾ ಬಾಣಂತನದಲ್ಲಿ ಬರೋದು ಅದಾಗಿ ಅದೇ ಹೋಗುತ್ತೆ, ಹಾರ್ಮೋನ್ಸ್ ವೇರಿಯೇಷನಿಗೆ ಬಂದಿರುತ್ತೆ, ತೋರಿಸ್ಬೇಡ, ಏನು ಟ್ರೀಟ್ಮೆಂಟ್ ತೊಗೊಬೇಡ ಅಂತ ಸುಮಾರು ಜನ ಹೇಳಿದ್ರು. ಟ್ರೀಟ್ಮೆಂಟ್ ತೊಗೊಂಡಷ್ಟು ಜಾಸ್ತಿ ಆಗುತ್ತೆ ಅಂತ. ಸೊ ಅದು ಒಂದು ರೀಸನ್ಗೆ ನಾನು ಸ್ಕಿಪ್ ಮಾಡಿದೆ. ಸೊ ನಾನು ಯಾವುದೇ ರೀತಿಯ ಬ್ಲೆಂಡರ್ ಯೂಸ್ ಮಾಡೋದಿಲ್ಲ, ಹೀಗೆ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಫೌಂಡೇಶನ್ನು ಇದರಲ್ಲೇ ಹಾಕ್ಕೊತೀನಿ ನಾನು, ಇಷ್ಟೇ ಹಾಕ್ಕೊಳ್ಳೋದು ನಾನು. ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಇದು. ನನಗೆ ನನ್ನ ಮಗಂದೇ ಚಿಂತೆ, ಅವಾಗಲೇ ಹಿಂದೆ ಓಡ್ಬಿಟ್ಟಿದ್ದಾನೆ. ಇಷ್ಟೇ ಫೌಂಡೇಶನ್ ಹಾಕ್ಕೊಳ್ಳೋದು ನಾನು. ಆ್ಯಂಡ್ ಕಾಂಪ್ಯಾಕ್ಟು ಕೂಡ ನಾನೇನು ಪರ್ಫೆಕ್ಟಾಗಿ ಹಾಕ್ಕೊಳ್ಳೇಬೇಕು ಅಂತ ನಾನೇನು ಯೂಸ್ ಮಾಡಲ್ಲ. ಜಸ್ಟ್ ಬೇಕು ಬೇಡ ಅನ್ನೋ ಥರ ಹಿಂಗೆ ಜಸ್ಟ್ ಹಿಂಗೆ ರಬ್ ಮಾಡಿಕೊಂಡು ಅಂಡರ್ ಐಸು ನೋಸ್ ಹಾಕ್ಕೊತೀನಿ ಅಷ್ಟೇ. ನಂಗೆ ಕಾಂಪ್ಯಾಕ್ಟ್ ಅಷ್ಟು ಇಷ್ಟ ಆಗಲ್ಲ, ನನಗೆ ಮ್ಯಾಟೇ ಇಷ್ಟ ಆಗಲ್ಲ, ಗ್ಲಾಸಿ ಆಗಿರಬೇಕು ಫೇಸ್ ನನಗೆ, ಆ ರೀತಿ ನಾನು ಇಷ್ಟಪಡೋಳು. ಸೊ ನನ್ನ ಮಗ ಕಾಜಲ್ ಸಾರಿ ಮಸ್ಕರ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಆ್ಯಂಡ್ ನಾನು ಇದರಲ್ಲಿ ಒಂದು ಹೇಳ್ತಾ ಇದ್ದೀನಿ, ನಾನು ಪರ್ಸ್ನಲಾಗಿ ಹೇಗೆ ಐಬ್ರೋನ ಯೂಸ್ ಮಾಡ್ತೀನಿ ಅಂತ. ನಾನು ಐಬ್ರೋಗೆ ಸಪ್ರೇಟಾಗಿ ನಾನೇನು ಯೂಸ್ ಮಾಡೋದಿಲ್ಲ, ಎಲ್ಲಾದರೂ ಈವೆಂಟ್ಸ್ ಇದ್ದಾಗ ಯೂಸ್ ಮಾಡ್ತೀನಿ. ಬಟ್ ಮನೆಯಿಂದ ಸಡನ್ನಾಗಿ ಎಲ್ಲಾದರೂ ಹಿಂಗೆ ಆಚೆ ಹೋಗುವಾಗ ಸಣ್ಣ ಪುಟ್ಟ ಗೊತ್ತಿರುತ್ತಲ್ಲ, ಆಚೆ ಎಲ್ಲಾದರೂ ಫ್ರೆಂಡ್ ಮೀಟ್ ಮಾಡೋಕ್ಕೆ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಕ್ಕೆ ಎಲ್ಲಾದರೂ ಹೋಗ್ತೀನಿ ಅಂತ ಅನ್ನುವಾಗ, ಶಾಪಿಂಗ್ ಆ ಥರ ಹೋಗುವಾಗ ನಾನು ಈ ರೀತಿ ಮಸ್ಕರ ತೊಗೊಂಡು ಸ್ವಲ್ಪ ಎಲ್ಲನೂ ಹಿಂಗೆ ಒರೆಸ್ಕೊಂಬಿಡ್ತೀನಿ. ಅದನ್ನೇ ನಾನು ಐಬ್ರೋಗೆ ಈ ರೀತಿ ಶೇಪ್ ಮಾಡ್ಕೊತೀನಿ. ನೋಡಿದ್ರ ಈಗ ಇಷ್ಟೇ ನಾನು ಮಾಡ್ಕೊಳ್ಳೋದು. ಐಬ್ರೋ ಫಿಲ್ಲಿಂಗ್ ನಾನೇನು ಮಾಡಲ್ಲ.
ಇಷ್ಟೇ. ಈ ಕಡೆ ಶೇಪು ಬರಬೇಕು, ಸ್ವಲ್ಪ ಕಲರು ಬರಬೇಕು. ಹಾಗಂತ ಪ್ಯೂರ್ ಬ್ಲ್ಯಾಕ್ ಕಲರ್ ಬಂದರೂ ತುಂಬ ಆಕ್ವರ್ಡಾಗಿ ಕಾಣಿಸುತ್ತೆ. ಸೊ ನೋಡ್ಕೊಂಡು ಯೂಸ್ ಮಾಡಿ, ಜಾಸ್ತಿ ಮಾಡ್ಕೋಬೇಡಿ. ಸೊ ಮೆಬೆಲಿನ್ ಮಸ್ಕರ ಯೂಸ್ ಮಾಡ್ಕೊತೀನಿ. ಅದು ಏನು ನಾನು ಜಾಸ್ತಿ ಹಾಕಲ್ಲ, ಬಟ್ ನನಗೆ ಲ್ಯಾಶಸ್ಸೇ ತುಂಬ ಉದ್ದ ಇದೆ ಅಷ್ಟೊಂದು. ಬೊಟ್ಟು ಆ್ಯಕ್ಚುಲಿ ಬ್ಲ್ಯಾಕ್ದೇ ಇಟ್ಕೊತಿದ್ದೆ, ಇವಾಗ ಸ್ವಲ್ಪ ಕಲರ್ ಕಲರ್ ಟ್ರೈ ಮಾಡ್ತಾಯಿದ್ದೀನಿ. ಬ್ಲೂ ಕಲರ್ ಹಾಕೊಂಡಿದ್ದೀನಿ, ಬಿಂದಿ ಕಾಣಿಸ್ತಿರ್ಬೋದು. ಸೊ ನಾನು ಲಿಪ್ಸ್ಟಿಕ್ಕು ಕೂಡ ಸ್ಕಿಪ್ ಮಾಡ್ತಿದ್ದೆ, ನಾನು ಲಿಪ್ಸ್ಟಿಕ್ಕು ಹಾಕೊತಿರ್ಲಿಲ್ಲ. ಹಾಕೊಂಡ್ರು ತುಂಬ ಲೈಟಾಗಿ ಹಾಕೊತಿದ್ದೆ. ಸುಮ್ಮನೆ ಹಿಂಗೆ ಒಂದು ಮ್ಯಾಟ್ ಲಿಪ್ಸ್ಟಿಕ್ನ ಹಿಂಗೆ ಎತ್ಕೊಂಡು ಹಿಂಗೆ ಬಳ್ಕೊಂಬಿಡ್ತಿದ್ದೆ ಅಷ್ಟೇ, ಜಾಸ್ತಿ ಹಚ್ಕೊತಿರ್ಲಿಲ್ಲ. ಸೊ ಈಗ ಒಂದು ಲಿಪ್ಸ್ಟಿಕ್ನ ಹಾಕೊತಾ ಇದ್ದೀನಿ. ಕಳ್ಳ ಇಲ್ಲ ಏಕೆ? ಆ್ಯಂಡ್ ಲಿಪ್ ಲೈನರ್ ತುಂಬ ಲೈಟಾಗಿ ಹಾಕೊಂಡಿದ್ದೀನಿ. ಸೀರಿಯಸ್ಸಾಗಿ ಅರುಣಂಗೆ ಇಷ್ಟ ಆಗಲ್ಲ, ಬೈತಾರೆ. ಇದು ಲಿಪ್ ಲೈನರ್ ನಾನು ಲಾಸ್ಟ್ ವೀಡಿಯೋಲೆಲ್ಲ ಹೇಳಿದ್ದೀನಿ, ನನ್ನ ಫೇವ್ರೆಟ್ ಲೈನರ್ ಇದು ಅಂತ, ಸ್ವಿಸ್ ಬ್ಯೂಟಿದು. ಈ ಲೈನರ್ ಹಾಕ್ಬಿಟ್ಟು ಲಿಪ್ಸ್ಟಿಕ್ ಹಾಕಿದ್ರೆ ಒಂದು ಶೇಡ್ ಆಗುತ್ತೆ ಲಿಪ್ಸ್ಟಿಕ್ಕು, ಅಥವಾ ಬರೀ ಲಿಪ್ಸ್ಟಿಕ್ ಹಾಕಿದ್ರೆ ಒಂದು ಶೇಡ್ ಆಗುತ್ತೆ. ಆ್ಯಂಡ್ ಮ್ಯಾಟ್ ಲಿಪ್ಸ್ಟಿಕ್ಕು ತುಂಬ ಲೈಟಾಗಿ ಹಾಕೊತೀನಿ. ಆ್ಯಂಡ್ ಹೇರು ಕೂಡ ನಾನು ಜಾಸ್ತಿ ನೋಡಿ, ನನ್ನ ಮಗನ ಅವನಿಗಿನ್ನೂ ರೆಡಿ ಮಾಡಿಲ್ಲ ಅಂತ ಹೊಟ್ಟೆ ಕಿಚ್ಚಿದ್ದು. ಫೌಂಡೇಶನ್ ಬೇಕಂತೆ ಮಗನೇ, ಅದನ್ನ ಬಿಟ್ಟು ಬೇರೆ ಏನಾದರೂ ಕೇಳು ಮಗನೇ. ಇಲ್ಲಿ ಇಲ್ಲಿ ನೋಡಿ ನೋಡಿ, ಇವಾಗ ನಾನು ನಿಮ್ಗಿಂತ ಫೇರ್ ಆಗ್ಬಿಟ್ಟೆ. ಕೋಪ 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 ಕೋಪ, ಇದಕ್ಕೆ ಕೋಪ. ಇಲ್ಲಿ ಗುಡ್ಡು ಗುಡ್ಡು, ಅಲ್ಲಡಿ ಇಲ್ಲಡಿ ಗುಡ್ಡು, ಹಾಯ್ ಗುಡ್ಡು, ಹಾಯ್ ಮಾಡೋದು ಹೇಳ್ಕೊಟ್ಟಿದ್ದೀನಲ್ಲ, ಹಾಯ್ ಮಾಡಿ ಗುಡ್ಡು. ಅವನಿಗೆ ಅಲ್ಲಿ ಮೇಕಪ್ ಐಟಮ್ಸ್ ಇದೆ, ಸೊ ಅದು ಅವನಿಗೆ ಬೇಕು ಅಷ್ಟೇ, ಅದೆಲ್ಲ ಬೇಕು ಅವನಿಗೆ. ಸೊ ನಾನೀಗ ಇಷ್ಟೇ ಸಿಂಪಲಾಗಿ ರೆಡಿ ಆಗೋದು. ಹೇಗೆ ಕಾಣಿಸ್ತಿದ್ದೀನಿ ಕಮೆಂಟ್ ಮಾಡಿ. ಆ್ಯಂಡ್ ಹೇರ್ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಜಸ್ಟ್ ತುಂಬ ಅಂದರೆ ತುಂಬ ನನಗೆ ಹೇರ್ ಫಾಲ್ ಆಗ್ತಿದೆ. ಬಾಣಂತನದಲ್ಲಿ ಹಾಗೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ಏನು ಎತ್ತ ಗೊತ್ತಿಲ್ಲ ನನಗೆ. ನಾನು ಹೇರ್ ಕೇರ್ ಕೂಡ ಬಿಟ್ಬಿಟ್ಟಿದ್ದೀನಿ ಇವಾಗ, ತುಂಬ ದಿನ ಆಯಿತು. ಪ್ರೆಗ್ನೆನ್ಸಿನೇ ಲಾಸ್ಟು ನಾನು ಅಂದರೆ ನಾರ್ಮಲಾಗಿ ಕೊಬ್ಬರಿ ಎಣ್ಣೆ ನಾನು ಲೈಫಲ್ಲಿ ಹಾಕಲ್ಲ, ನಾನು ಜಸ್ಟ್ ಹರಳೆಣ್ಣೆ ಅಷ್ಟೇ ಹಾಕೋದು. ವಾರಕ್ಕೊಂದ್ಸಲ ಅಥವಾ ವಾರಕ್ಕೆ ಎರಡು ಸಲ ಹರಳೆಣ್ಣೆ ಹಾಕ್ಕೊಂಡು ಸ್ನಾನ ಮಾಡ್ಕೊತೀನಿ ಅಷ್ಟೇ. ನಾನು ಕೊಬ್ಬರಿ ಎಣ್ಣೆ ಇನ್ನು ಯಾವ ರೀತಿ ಎಣ್ಣೆನೂ ನಾನು ಯೂಸ್ ಮಾಡಲ್ಲ.
ಆ್ಯಂಡ್ ಹೇರ್ ಕೇರ್ಗೆ ನಾನು ಏನೇನೋ ಯೂಸ್ ಮಾಡ್ತಾ ಇದ್ದೆ, ಸೊ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಇನ್ಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮಗೂ ಏನಾದರೂ ಅದ್ರದ್ದು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಬನ್ನಿ ಕಂಟಿನ್ಯೂ ಮಾಡೋಣ ವೀಡಿಯೋನ. ಮುಂದೆ ಏನೇನಾಗುತ್ತೆ, ಎಲ್ಲೆಲ್ಲ ಹೋಗ್ತೀವಿ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಯಾರು ಬಂದ್ರಮ್ಮ? ಯಾರು ಬಂದ್ರಮ್ಮ? ಪಪ್ಪ ಬಂದ್ರಾ? ಪಪ್ಪ ಬಂದ್ರಾ? ಅಯ್ಯೋ ಅಯ್ಯೋ. ಈಗ ಅವ್ರಪ್ಪ ಬಂದರು. ಅವರಪ್ಪ ಬಂದಿದ ತಕ್ಷಣ ಇನ್ನೂ ಜಾಸ್ತಿ ಆಗ್ಬಿಡ್ತಾನೆ ಅವನು. ಹೋಗ್ಲೇಬೇಕು ಹೊರಗಡೆ ಅವನು. ಸುಮ್ಮನೆ ಆಚೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ರೆಡಿ ಮಾಡವಂತೆ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಡು ಹೋದರು. ಸೊ ನಾನು ಅವ್ನಿಗೆ ಪ್ಯಾಂಪರ್ಸ್ ಹಾಕ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಟೆಂಪಲ್ ಅಷ್ಟೇ ಹೋಗ್ಬಿಟ್ಟು ಬರೋದಲ್ವಾ, ಸೊ ನಾನು ಈ ರೀತಿ ರಿಯೂಸೇಬಲ್ದು ಇರುತ್ತಲ್ಲ ಅದನ್ನೇ ವೇರ್ ಮಾಡೋದು ಅವನಿಗೆ ಜಾಸ್ತಿ. ಆಚೆ ಹೋದರೆ ನಾನು ಅವನಿಗೆ ಪ್ಯಾಂಪರ್ಸ್ ಯೂಸ್ ಮಾಡಲ್ಲ. ನನಗೇನೋ ಅಷ್ಟು ಕಂಫರ್ಟ್ ಇರಲ್ಲ. ರ್ಯಾಷಸ್ ಆದರೆ ಅಥವಾ ಏನಾದರೂ ಇಚ್ಚಿಂಗ್ ಫೀಲ್ ಆದರೆ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ. ಸೊ ನಾನು ಸ್ವಲ್ಪ ಸ್ಕಿಪ್ ಮಾಡ್ತೀನಿ ಅದನ್ನು. ಸೊ ನೋಡ್ತಾ ಇದ್ದೀನಿ, ಆಚೆ ಒಂದು ಕಡೆ ಒಂದು ಸಲ ಹೋಗ್ಬಿಟ್ಟು ಬಂದರೆ ಸರಿ, ಅಥವಾ ಒಂದು 2-3 ಸಲ ಇದರಲ್ಲಿ ಏನಾದರೂ ಅವನು ಯೂರಿನ್ ಮಾಡಿಬಿಟ್ರೆ ಅದು ಇನ್ಫೆಕ್ಷನ್ ಆಗಿಬಿಟ್ರೆ ಅಂತ ಭಯ ಆಗ್ತಿದೆ. ಸೊ ಪ್ಯಾಂಪರ್ಸೇ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಅಬ್ಬಾಜಿ ಅಲ್ಲೋಡಿ, ಹಾಯ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಕಂದ, ಹಾಯ್ ಮಾಡಿ. ಅವನಿಗೆ ಅಬ್ಬಾ ಬಿಡಿಲ್ಲ ನಿಮಿಷ ಆಯಿತು. ಅವರಪ್ಪ ಹೋಗ್ಬಿಡ್ತಾರೆ ಎಲ್ಲಾದರೂ ಅಂತಾನೆ ಅವನಿಗೆ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ. ಕೂಚಿ ಮಾಡಿ, ಎಲ್ಲೂ ಹೋಗಲ್ಲ ಪಪ್ಪ, ಕೂಚಿ ಮಾಡಿ. ಇಲ್ಲಿ ನೋಡಿ, ಬಟ್ಟೆ ಹಾಕೊಳ್ಳೋಣ ನಿಮ್ಮದು. ಇಲ್ಲ ಎಲ್ಲರಿಗೂ ಹಾಯ್ ಮಾಡಿ, ಹಾಯ್ ಹಾಯ್ ಮಾಡಿ ಎಲ್ಲರಿಗೂ ಹಾಯ್. ಈಗ ನಮ್ಮ ಪಾಪುನ ನಾವು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ? ಮಾಮಿ ಮಾಡಕ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮಾಮಿ ಮಾಡಕ್ ಹೋಗ್ತಾ ಇದ್ದೀವಿ ನಾವು. ಬಟ್ಟೆ ಹಾಕ್ಸ್ಕೊಳ್ಳೋದು, ಬಟ್ಟೆ ಬಿಚ್ಚೋದು ಅಂತಂದ್ರೆ ಆಗಲ್ಲ. ಬೇಬಿ ಕಾಲ್ ಬರ್ತೈತೆ. ಅಲ್ಲಿ ಇವನನ್ನ ರೆಡಿ ಮಾಡಿದೆ. ಆ್ಯಕ್ಚುಲಿ ತುಂಬ ಕಾಲ್ಸ್ ಬರ್ತಾಯಿತ್ತು ಅರುಣಂಗೂ ಕೂಡ. ಸೊ ಫೋನ್ ಪಿಕ್ ಮಾಡಿಕೊಂಡು ಇವನು ರೆಡಿ ಮಾಡಿಕೊಂಡು ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಆ್ಯಂಡ್ ಅವ್ನಿಗೆ ತುಂಬ ನಿದ್ದೆ ಕೂಡ ಬಂದಿದೆ. ನೋಡಬೇಕು, ಗಾಡಿ ಹತ್ತಿದ ತಕ್ಷಣ ಸುಮ್ಮನಾಗ್ಬಿಡ್ತಾನೆ, ಎಲ್ಲ ನಿದ್ದೆ ಹೋಗ್ಬಿಡುತ್ತೆ ಅವನಿಗೆ ಆ್ಯಕ್ಚುಲಿ. ಸೊ ಹೋಗ್ತಾ ಸಿಗ್ತೀವಿ ರೋಡಲ್ಲಿ.
ಇವಾಗ ಮನೆಯಿಂದ ಹೊರಟ್ವಿ. ಇವಾಗ ಅವರಪ್ಪನ ಹಿಡ್ಕೊಂಬಿಡ್ತಾನೆ. ಅವರಪ್ಪ ಬಂದಿದ ತಕ್ಷಣ ಅವರಪ್ಪನ ಜೊತೆಲೇ ಅವನು ಫುಲ್ಲು ಹಚ್ಕೊಬಿಟ್ಟಿದ್ದಾನೆ ಇವಾಗ ಅವರಪ್ಪನ. ಗಾಡೀಲಿ ಮುಂದೆ ಕೂತ್ಕೊಂಡು ನಮ್ಮೂರಲ್ಲಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಸೊ ಇವಾಗ ಅವರಪ್ಪನೂ ಮುಂದೆ ಕೂರಿಸ್ಕೊ ಅಂತ ಕೇಳ್ತಾನೆ. ಹಿಂದೆ ಕೂರಿಸ್ಕೊಂಡ್ರೆ ಜಾಸ್ತಿ ಹಿಂಸೆ ಕೊಡ್ತಾನೆ. ಸೊ ಮುಂದೆನೇ ಕೂರಿಸ್ಕೊಂಡು ಅವರು ಕೂಡ ಇವಾಗ ಗಾಡಿ ಓಡಿಸ್ತಾರೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋದ್ವಿ. ಇವಾಗೆಲ್ಲ ತುಂಬ ಚೇಂಜಸ್ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ, ಏನೇನೋ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ.
ತುಂಬ ಇದಾಗ್ಬಿಟ್ಟಿದೆ, ಎಲ್ಲ ನೆಲ ಎಲ್ಲ ತೆಗ್ದುಬಿಟ್ಟಿದ್ದಾರೆ. ಬಟ್ ಅಲ್ಲಿಗೆ ಹೋಗೋರಂತೂ ಹೋಗೇ ಹೋಗ್ತಾರೆ. ಶನಿವಾರ ಅಂತೂ ತುಂಬ ಚೆನ್ನಾಗಿರುತ್ತೆ ಹೋಗಿ ನೋಡೋದಕ್ಕೆ. ಇದು ನಾನು ತುಂಬ ವ್ಲಾಗ್ಸಲ್ಲಿ ಹೇಳಿದ್ದೀನಿ ಈ ದೇವ್ರ ಬಗ್ಗೆ. ನಾವು ತುಂಬ ನಂಬಿರೋದು ಆಂಜನೇಯ. ಇದು ತುಂಬ ಅಂದರೆ ತುಂಬ ನಾವು ಅಂದ್ಕೊಂಡಿದ್ದೆಲ್ಲ ಇಲ್ಲಿ ಆಗಿದೆ. ಮದುವೆ ವಿಷಯದಲ್ಲೇ ಆಗಲಿ, ಮಗು ವಿಷಯದಲ್ಲೇ ಆಗಲಿ, ನಮ್ಮ ಪರ್ಸ್ನಲಿ ಇನ್ನೇನೇ ಆದರೂ ಆಗಿದೆ. ಸೊ ಇಲ್ಲಿಗೆ ನಾವು ಬರ್ತಾನೆ ಇರ್ತೀವಿ, ಮಿಸ್ ಅಂತೂ ಮಾಡಲ್ಲ. ಆ್ಯಂಡ್ ಈ ದೇವಸ್ಥಾನ ಇರೋ ಹತ್ರನೂ ಫುಲ್ಲು ಏನೇನೋ ಗೋಪುರ ಎಲ್ಲ ಕಟ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಆ್ಯಂಡ್ ಶನಿವಾರ ಅಲ್ವಾ, ಪೂಜೆ ಜೋರಾಗೇ ಇತ್ತು. ನಾವು ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ವಾಪಸ್ಸು ಮನೆಗೆ ಬಂದ್ವಿ. ಆ್ಯಂಡ್ ಬಂದು ಅಡುಗೆ ಮಾಡಿಕೊಂಡು ನಮ್ಮ ಡೇನ ಎಂಡ್ ಮಾಡಿದ್ವಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು.